ಬೆಳಗ್ಗೆ ಎದ್ದ ನಂತರ ನಾವಿಂದು ನಮ್ಮ ಕನಸಿನಲ್ಲಿ ಏನ್ ನೋಡಿದ್ವಿ ಅನ್ನೋದನ್ನ ದಿನವಿಡೀ ಯೋಚಿಸ್ತಾನೆ ಇರ್ತೇವೆ. ಯಾಕೆಂದ್ರೆ ಕೆಲವೊಂದು ಕನಸುಗಳು ನೆನಪಿಗೆ ಬರೋದೇ ಇಲ್ಲ. ಕೆಲವೊಂದು ಕನಸುಗಳು ನೆನಪಿಸಿಕೊಂಡಾಗ ನಾವು ಭಯಭೀತರಾಗ್ತೇವೆ ಮತ್ತು ಕೆಲವೊಮ್ಮೆ ನಾವು ತುಂಬಾ ಸಕಾರಾತ್ಮಕ ಭಾವನೆಯನ್ನ ಹೊಂದುತ್ತೇವೆ. ಇನ್ನು ಕೆಲವೊಮ್ಮೆ ಕನಸಲ್ಲಿ ದೇವರು ಬರಲಿದ್ದು ದೇವರ ವಿಗ್ರಹ ಹಾಗೂ ದೇವರು ಕಾಣಿಸಿಕೊಳ್ಳುತ್ತೆ. ಸ್ವಪ್ನಶಾಸ್ತ್ರದಲ್ಲಿ ಇದಕ್ಕೂ ಸಹ ಅನೇಕ ಅರ್ಥಗಳಿವೆ. ನಾವಿಂದು ಕನಸಲ್ಲಿ ಆಂಜನೇಯ ಕಾಣಿಸಿಕೊಂಡ್ರೆ ಏನರ್ಥ ಅನ್ನೋದನ್ನ ತಿಳಿಸಲಿದ್ದೇವೆ. ಹಿಂದೂ ಪುರಾಣಗಳ ಪ್ರಕಾರ ಮಹಾನ್ ಶಕ್ತಿಶಾಲಿ ಹನುಮಂತ ಶಿವನ ಹನ್ನೊಂದನೇ ಅವತಾರ. ಅಪಾರ ಶಕ್ತಿ ಮಹಿಮೆ ಹೊಂದಿರುವ ಬಜರಂಗ ಬಲಿಯ ಹೆಸರನ್ನ ಕೇಳಿದ್ರೆ ಮತ್ತು ಅವನನ್ನ ಸ್ಮರಿಸಿದ್ರೆ ದುಷ್ಟಶಕ್ತಿ ಮತ್ತು ಪ್ರೇತಗಳು ದೂರವಾಗುತ್ತವೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈ ಸಕಾರಾತ್ಮಕ ಶಕ್ತಿಗಳನ್ನ ಆಂಜನೇಯ ಕನಸಿನಲ್ಲಿ ಕಂಡರೆ ಏನರ್ಥ ಇರಬಹುದು? ಇದನ್ನ ತಿಳಿದುಕೊಳ್ಳಬೇಕಾದ್ರೆ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಕನಸಿನಲ್ಲಿ ಹನುಮಂತನ ಪ್ರತಿಮೆ ಕಂಡರೆ ಮಂಗಳಕರ ಸ್ವಪ್ನ ಅಂತ ಹೇಳುತ್ತೆ. ಇನ್ನು ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖಿತವಾಗಿದ್ದು ಶೀಘ್ರದಲ್ಲೇ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನೋದನ್ನ ಇದು ಸೂಚಿಸುತ್ತದೆ. ಕಾನೂನು ವಿಷಯಗಳಲ್ಲಿ ನೀವು ಕೋರ್ಟ್ಗೆ ಅಲಿದಾಡ್ತಾ ಇದ್ರೆ ಅದರಲ್ಲಿ ನಿಮಗೆ ಶೀಘ್ರವೇ ಗೆಲುವು ಲಭಿಸಲಿದೆ ಎಂಬ ನಂಬಿಕೆ ಇದ್ದು, ಇಂತಹ ಕನಸು ಬಿದ್ರೆ ಇದು ಅದೃಷ್ಟವೆಂದು ಪರಿಗಣಿಸಲಾಗಿದೆ. ಪಂಚಮುಖಿ ಹನುಮಂತ. ನಿಮ್ಮ ಕನಸಿನಲ್ಲಿ ಪಂಚಮುಖಿ ಹನುಮಂತ ಕಾಣಿಸಿಕೊಂಡ್ರೆ ಶುಭ ಸಂಕೇತವಾಗಿದ್ದು ಶೀಘ್ರದಲ್ಲೇ ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತೆ ಎಂದರ್ಥವಾಗಿದೆ. ನಿಮ್ಮ ಶತ್ರುಗಳ ಸಂಹಾರ ಆಗಲಿದ್ದು ಹನುಮಂತನ ಜೊತೆಗೆ ನಿಮಗೆ ಭಗವಂತ ವಿಷ್ಣುವಿನ ವಿಶೇಷ ಆಶೀರ್ವಾದ ಸಿಗುತ್ತದೆ ಅಂತ ಇದು ಸೂಚಿಸುತ್ತೆ. ಉಗ್ರ ಸ್ವರೂಪದ ಹನುಮಂತ. ಕನಸಿನಲ್ಲಿ ಉಗ್ರ ಸ್ವರೂಪದಲ್ಲಿರುವ ಹನುಮಂತ ಕಾಣಿಸಿಕೊಂಡ್ರೆ ನೀವು ಯಾವುದೋ ತಪ್ಪನ್ನ ಮಾಡಿದ್ದೀರಿ ಎಂದರ್ಥ. ಇದನ್ನ ಆ ಕನಸು ಸೂಚಿಸುತ್ತೆ. ಇಂತಹ ಕನಸು ಬಿದ್ರೆ ನೀವು ತಕ್ಷಣ ಹನುಮಂತನಲ್ಲಿ ಕ್ಷಮೆಯಾಚಿಸಿ, ಜೊತೆಗೆ ತಪ್ಪನ್ನ ತಿದ್ದುಕೊಳ್ಳಿ. ಬಾಲ ಹನುಮಂತ. ನಿಮ್ಮ ಸ್ವಪ್ನದಲ್ಲಿ ಬಾಲ ಹನುಮಂತನ ದರ್ಶನವಾದ್ರೆ ಶೀಘ್ರದಲ್ಲೇ ನೀವು ಕೆಲಸದ ಕ್ಷೇತ್ರದಲ್ಲಿ ಉನ್ನತ ಲಾಭವನ್ನ ಪಡೆದುಕೊಳ್ಳುತ್ತೀರಿ ಎಂಬ ಸೂಚನೆಯಾಗಿರುತ್ತೆ. ಇಲ್ಲವೇ ನಿಮ್ಮ ಕೆಲಸ ಯೋಜನೆ ಹೊಸ ಯೋಜನೆ ಏನಾದರೂ ಹಾಕಿದ್ದಲ್ಲಿ ಅದು ಯಶಸ್ವಿಯಾಗಲಿದೆ ಎಂಬ ಸಂಕೇತವು ಇದಾಗಿರುತ್ತೆ. ನೀವು ಕೆಲಸದಲ್ಲಿ ಜಯ ಸಾಧಿಸುತ್ತೀರಿ ಎಂಬುದನ್ನ ಇದು ತೋರಿಸಿಕೊಡುತ್ತೆ. ಇನ್ನು ನಿಮ್ಮ ಕನಸಿನಲ್ಲಿ ಹನುಮಂತನ ರೂಪವಾಗಿರುವ ಕೋತಿಗಳನ್ನ ಕಂಡರೆ ಹನುಮಂತನ ಆಶೀರ್ವಾದ ನಿಮಗೆ ಸದಾ ಇರುತ್ತೆ ಅನ್ನೋದನ್ನ ಇದು ಸೂಚಿಸುತ್ತೆ.